ಆದರೆ ದೇವಲೋಕದಲ್ಲಲ್ಲದೆ ಮನುಷ್ಯಲೋಕದಲ್ಲಿ ಕೂಡಿಸಿ ಒಬ್ಬ ಮನುಷ್ಯನಿಗೆ, ನನ್ನ ನಿಮ್ಮ ಹಾಗೆ ಓಡಾಡುವ ಒಬ್ಬ ಮನುಷ್ಯನ ರೂಪದಲ್ಲಿ ಬಂದು ಭಗವಂತ ಹೇಳಿದ ಇಡೀ ಒಂದು ಘಟನೆ ಇದೆಯಲ್ಲ, ಅದು ಕಾಲಾತೀತವಾಗಿ ಬಿಡ್ತದೆ. ಅದು ಭೂತವಲ್ಲ, ಅದು ಭವಿಷ್ಯವಲ್ಲ, ಅದು ವರ್ತಮಾನವಲ್ಲ. ತ್ರಿಕಾಲವನ್ನು ದಾಟುವ ಕಾಲಾತೀತ ಅವಸ್ಥೆ. ಇನ್ನೂ 5000 ವರ್ಷಗಳ ನಂತರವೂ ನಮ್ಮ ಜನಾಂಗ ಅದನ್ನು ಕೇಳುತ್ತೆ. ಅದು ಅದರ ಸ್ಥಿತಿ. ಅಂಥದ್ದನ್ನು ಹೇಳುವುದಕ್ಕೆ ಸಂಜಯನೇ ಯಾಕೆ? ವೇದವ್ಯಾಸರು ಪ್ರಥಮದಲ್ಲಿ ಹೋಗಿ ಕೇಳಿದ್ದು ಧೃತರಾಷ್ಟ್ರನಿಗೆ, ನೀನು ನಿನ್ನ ವಂಶದ ಇಡೀ ಒಂದು ಕದನವನ್ನು ನೋಡಬೇಕು ಅಂತಿದ್ದೀಯಾ, ನಿನಗೆ ನಾನು ಕಣ್ಣು ಕೊಡ್ತೇನೆ ಅಂತ, ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸ್ತೇನೆ. ಒಂದು ದೃಷ್ಟಿಯಿಂದ ಎಷ್ಟಂದ್ರೂ ವೇದವ್ಯಾಸರ ಮಗ ಅಲ್ಲ ಧೃತರಾಷ್ಟ್ರ. ನಿಮಗೆ ಅನೇಕ ಒಳ್ಳೆಯ ಗುಣಗಳು ಅವನಲ್ಲಿ ಕಾಣ್ತವೆ. ಅವನಲ್ಲಿ ಇದ್ದ ಏಕಮಾತ್ರ ದೋಷ ಅಂತ ಹೇಳಬಹುದಾದದ್ದು, ಮಗನ ಮುಂದೆ ಅವನು ದೊಡ್ಡ ಝೀರೋ, ಅಷ್ಟು ಮೋಹ. ತುಂಬ ಜನ ಸಾತ್ವಿಕ ತಂದೆಯಂದ್ರಿದ್ದಾರೆ, ಅವರ ಹೆಜ್ಜೆ ಹೆಜ್ಜೆಯಲ್ಲಿ ಸಮಾಜ ಅವರನ್ನು ಅನುಸರಿಸುವ ಹಾಗಿರ್ತಾರೆ. ಮಗನ ಮುಂದೆ ಅವರು ದೊಡ್ಡ ಸೊನ್ನೆ ಆಗಿರ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಅದೊಂದು ವೀಕ್ನೆಸ್. ಎಷ್ಟು ಅಂದರೆ ಪಾಪ ಈ ಪುಣ್ಯಾತ್ಮ ಧೃತರಾಷ್ಟ್ರ ವಿದುರನನ್ನೇ ಕರೆಸೋದು ಎಲ್ಲ ಸಂದರ್ಭದಲ್ಲೂ, ವಿದುರನನ್ನು ಕರೀರಿ, ವಿದುರನನ್ನು ಕರೀರಿ. ಅಷ್ಟು ಗೊತ್ತು ವಿದುರ ಒಳ್ಳೆಯವ, ಅವನೇ ಬುದ್ಧಿ ಹೇಳುವವ, ಅವನಷ್ಟು ಒಳ್ಳೆಯವರು, ಅವನಷ್ಟು ಧರ್ಮನಿಷ್ಠರು ಯಾರೂ ಇಲ್ಲ, ಅವನು ಹೇಳಿದರೆ ಅದು ಧರ್ಮವೇ, ಎಲ್ಲ ಗೊತ್ತು ಧೃತರಾಷ್ಟ್ರನಿಗೆ. ಆದರೆ ಒಂದು ಸಂದರ್ಭದಲ್ಲಿ ಹೇಳ್ತಾನೆ ಧೃತರಾಷ್ಟ್ರ, ನೀನು ಹೇಳೋದೆಲ್ಲ ಇಷ್ಟ ಆಗ್ತದೆ, ನೀನು ಹೇಳಿದಂತೆ ನಡೆದರೆ ನನಗೆ ಶೋಭೆ, ನಮ್ಮ ಕುಟುಂಬಕ್ಕೆ ಶೋಭೆ ಅಂತಲೂ ಗೊತ್ತಿರ್ತದೆ. ಏನು ಮಾಡೋದು? ಸಂಜಯನ ಹತ್ರವೇ ಈ ಮಾತು ಹೇಳ್ತಾನೆ, ಏನು ಮಾಡೋದು ಗೊತ್ತಿಲ್ಲ ಸಂಜಯ, ಆ ದುರ್ಯೋಧನ ಎದುರಿಗೆ ಬಂದು ನಿಂತರೆ ಏನೂ ಮಾತಾಡೋಕ್ಕಾಗಲ್ಲ. ಎಂಥ ವೀಕ್ನೆಸ್ ಒಬ್ಬ ಮನುಷ್ಯನಿಗೆ. ಅಂಥ ಧೃತರಾಷ್ಟ್ರ ಒಂದೇ ಒಂದು ಸಂದರ್ಭದಲ್ಲಿ ಜೀವನದಲ್ಲಿ ದಿವ್ಯ ದೃಷ್ಟಿಯನ್ನು ಕೇಳಿರ್ತಾನೆ, ಅದನ್ನು ಯಾರೂ ಉಲ್ಲೇಖ ಮಾಡೋದಿಲ್ಲ. ದುರ್ಯೋಧನ ಧೃತರಾಷ್ಟ್ರನನ್ನು ಬಂಧಿಸಬೇಕು ಅಂತ ಆಸ್ಥಾನದಲ್ಲಿ ಪ್ರಯತ್ನ ಪಡ್ತಾನೆ, ನಿಮಗೆ ಗೊತ್ತು, ಸಂಧಾನಕ್ಕೆ ಬಂದಾಗ. ಆಗ ನನ್ನನ್ನು ಬಂಧಿಸುತ್ತೀಯಾ, ಬಾ ನನ್ನನ್ನು ಬಂಧಿಸು ಅಂತ ಇವ ಆಕಾರ ಬೆಳೆಸ್ತಾನೆ, ತನ್ನ ವಿಶ್ವರೂಪ ದರ್ಶನ ಮಾಡ್ತಾನೆ. ಈ ವಿಶ್ವರೂಪ ದರ್ಶನ ಮಾಡುವಾಗ ಅಲ್ಲಿ ಇರುವವರೆಲ್ಲರೂ ಆ ಬೆಳಕಿನ ರಾಶಿಯ ತೇಜೋಪುಂಜಕ್ಕೆ, ಕಣ್ಣು ಕುಕ್ಕುವ ಪ್ರಖರತೆಗೆ ತೆರೆದು ನೋಡಲಾಗದ ಸ್ಥಿತಿಯಲ್ಲಿ ಕಣ್ಣು ಮುಚ್ಚಿದರು. ನಾಲ್ಕೇ ಸಾಲಿನಲ್ಲಿ ವಿಶ್ವರೂಪ ಮುಗಿಯುತ್ತೆ ಅಲ್ಲಿ. ಎಲ್ಲರೂ ಕಣ್ಣು ಮುಚ್ಚಿದರು. ನೋಡಿದವರು ಭೀಷ್ಮ, ದ್ರೋಣ, ವಿದುರ, ಸಂಜಯ. ಆಗ ನೋಡಿ ಬಹಳ ಇಂಟ್ರೆಸ್ಟಿಂಗ್. ಆಗ ಧೃತರಾಷ್ಟ್ರ ಹೇಳ್ತಾನೆ, ಕಣ್ಣಿಲ್ಲ, ಏನಾಗ್ತಿದೆ ಗೊತ್ತಿಲ್ಲ, ಏನು ಶಬ್ದ ಆಗಿಲ್ಲ ಅಲ್ಲಿ, ಶಬ್ದದಿಂದ ಗೊತ್ತಾದದ್ದಲ್ಲ ಅವನಿಗೆ, ಅವನ ಅಂತರಂಗ ಹೇಳ್ತದೆ ಶ್ರೀಕೃಷ್ಣ ಏನೋ ವಿಶೇಷ ವಿಸ್ಮಯವನ್ನು ಉಂಟು ಮಾಡಿದ್ದಾನೆ ಅಂತ. ಆಗ ಅವನು ಕೇಳಿಕೊಳ್ತಾನೆ ಕೃಷ್ಣನ ಹತ್ರ, ಕೃಷ್ಣ, ಯಾವುದೋ ಒಂದು ವಿಸ್ಮಯವಾದದ್ದನ್ನು ನೀನು ಪ್ರಸ್ತುತಪಡಿಸುತ್ತಿದ್ದೀ ಅಂತ ನನ್ನ ಅಂತರಂಗ ಹೇಳ್ತಿದೆ. ನನ್ನದೊಂದೇ ಒಂದು ಪ್ರಾರ್ಥನೆ, ಒಂದೇ ಒಂದು ಬಾರಿ ನನಗೆ ನಿನ್ನ ಅನುಗ್ರಹದಿಂದ ದೃಷ್ಟಿಯನ್ನು ಅನುಗ್ರಹಿಸು. ಮತ್ತೆ ಬೇಡ, ಒಮ್ಮೆ ನಾನು ನೀನು ಏನಾಗಿದ್ದಿ ನೋಡ್ತೇನೆ, ಆ ಬಳಿಕ ಮತ್ತೆ ಮರಳಿ ಅಂಧತ್ವ ಕೊಡು, ನನಗೆ ಮತ್ತೆ ಕಣ್ಣು ಬೇಕು ಅಂತ ನಾನು ಅಪೇಕ್ಷೆ ಪಡಲ್ಲ, ಒಮ್ಮೆ ಕಣ್ಣನ್ನು ಅನುಗ್ರಹಿಸು ಅಂತ ಆ ಕ್ಷಣಕ್ಕೆ ಕಣ್ಣು ಕೇಳಿದ ಧೃತರಾಷ್ಟ್ರನಿಗೆ ಶ್ರೀಕೃಷ್ಣ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸಲಾಗಿ, ಎಂಥ ಪುಣ್ಯವಂತ ನೋಡಿ, ಜೀವನದಲ್ಲೇ ಕಣ್ಣು ಬಿಟ್ಟವನಲ್ಲ, ಏನನ್ನೂ ನೋಡಿದವನಲ್ಲ, ಪ್ರಥಮದಲ್ಲಿ ಕಣ್ಣು ಬಿಟ್ಟಾಗ ನೋಡಿದ್ದು ಕೃಷ್ಣನನ್ನು. ಅದು ಎಂಥ ಕೃಷ್ಣನನ್ನು? ವಿಶ್ವರೂಪದ ಕೃಷ್ಣನನ್ನು. ವಿವರಣೆ ಇಲ್ಲ. ಆಗ ಧೃತರಾಷ್ಟ್ರನ ಕಣ್ಣುಗಳಲ್ಲಿ ಹರಿಯುತ್ತಿರುವ ಆನಂದದ ಅಶ್ರುಧಾರೆಯನ್ನು ಭೀಷ್ಮದ್ರೋಣ ಸಂಜಯಾದಿಗಳು ನೋಡಿದರು ಅಂತಷ್ಟೇ ಮುಗಿಸ್ತಾರೆ ವೇದವ್ಯಾಸರು. ಅಂಥ ಪುಣ್ಯಾತ್ಮ ಅವನನ್ನು ಸಾಕ್ಷಾತ್ ವೇದವ್ಯಾಸರು, ತಂದೆ ನಿನಗೆ ಯುದ್ಧ ನೋಡಬೇಕು ಅಂತ ಅಪೇಕ್ಷೆ ಇದೆಯಾ, ನಾನು ನಿನಗೆ ದಿವ್ಯ ದೃಷ್ಟಿ ಕೊಡ್ತೇನೆ ಅಂತ ಕೇಳಿದಾಗ, ನನಗೆ ಯುದ್ಧ ನೋಡುವ ಅಪೇಕ್ಷೆ ಇಲ್ಲ, ಅದರ ವರದಿ ಕೇಳಿದರೆ ಸಾಕು ಅಂತಾನೆ. ಗೊತ್ತಿತ್ತು ಅವನಿಗೆ ಕಣ್ಣು ಮುಂದೆ ಎಲ್ಲ ಸಾವು ನೋಡಬೇಕು ಅಂತ. ಸಾಕ್ಷಾತ್ ತನ್ನ ಇಡೀ ಕುಟುಂಬ ಸಾಯ್ತದೆ ಅಂತ ಅವನಿಗೆ ಗೊತ್ತಿತ್ತು. ನನಗೆ ಅಷ್ಟೂ ಜನರು ಸಾಯುವುದನ್ನು ನೋಡುವುದು ಬೇಕಾಗಿಲ್ಲ, ವರದಿ ಕೇಳಿದರೆ ಸಾಕು, ಆ್ಯಸ್ ಎ ಒಬ್ಬ ಕಿಂಗ್, ಒಬ್ಬ ರಾಜನಾಗಿ ವರದಿ ಕೇಳಿದರೆ ಸಾಕು ಅಂತ ಪ್ರಾಮಾಣಿಕವಾಗಿ ವೇದವ್ಯಾಸರ ಹತ್ರ ಕಣ್ಣು ಬೇಡ ಅಂದಾಗ ವೇದವ್ಯಾಸರು ಕಣ್ಣನ್ನು ತನ್ನಂತೆ ಇರುವ ಮಾರ್ಕಂಡೇಯರನ್ನು, ಲೋಮಶರನ್ನು, ಅಥವಾ ಅಲ್ಲಿ ಬೇಕಾದಷ್ಟು ಪರಶುರಾಮರೂ ಸಹಿತ ಬಂದು ಹೋಗಿದ್ದಾರೆ ಅಂಥ ಅನೇಕ ಋಷಿಮುನಿಗಳಿದ್ದರು. ಅವರಿಗೆ ಕಣ್ಣು ಕೊಟ್ಟೋ ಅಥವಾ ಅವರ ಮೂಲಕವೋ ನೀವು ಇವನಿಗೆ ವರದಿ ಮಾಡಿ ಅನ್ನದೆ ಸಂಜಯನಿಗೆ ದಿವ್ಯ ದೃಷ್ಟಿ ಕೊಟ್ಟು ಸಂಜಯನ ಮುಖಾಂತರ ಇಡೀ ಭಗವದ್ಗೀತೆಯನ್ನು ದಾಖಲಿಸಿದರಲ್ಲ.